ತಾಯಮ್ಮ ಅವರಿಗೆ, ಎಲ್ಲ ಗೌರವ ಸದಸ್ಯರುಗಳಿಗೆ, ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ ಹಾಗೂ ವಿವಿಧ ಇಲಾಖೆಗಳು ಬಂದಿರುವಂಥ ಇಲಾಖಾಧಿಕಾರಿಗಳಿಗೆ ಮತ್ತು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬಂದಿರುವಂಥ ನಮ್ಮ ಕೂಲಿ ಕಾರ್ಮಿಕರು ಹಾಗೂ ರಾಷ್ಟ್ರ ಸರ್ಕಾರ ಜಾರಿ ತಂದಿರುವಂಥದ್ದು. 2009ರಿಂದ ನಾವು ಎಲ್ಲ ಗ್ರಾಮ ಪಂಚಾಯತ್ ಅನುಷ್ಠಾನ ಮಾಡ್ತಾ ಇದ್ದೀವಿ. ತಮ್ಗೆ ಗೊತ್ತಿರುವಂತೆ ನೀವು ಗ್ರಾಮ ಪಂಚಾಯತಿಯಲ್ಲಿ ಉದ್ಯೋಗ ಚೀಟಿ ತಗೊಂಡ ನಂತರದಲ್ಲಿ ನನಗೆ ಕೆಲಸ ಬೇಕಂದ್ರೆ ಗ್ರಾಮ ಪಂಚಾಯತ್ ಅರ್ಜಿ ಹಾಕಿದ್ರೆ ನಿಮಗೆ ಉದ್ಯೋಗನ ಗ್ರಾಮ ಪಂಚಾಯತಿಯಲ್ಲಿ ಖಾತ್ರಿ ಮಾಡಬೇಕು. ಖಾತ್ರಿ ಅಂದರೆ ಕನ್ಫರ್ಮ್ ಮಾಡಬೇಕು. ನಿಮಗೆ 15 ದಿವಸದಲ್ಲಿ ಉದ್ಯೋಗ ಕೊಡಬೇಕು. ನಂತರದಲ್ಲಿ ನಿಮ್ಮ ಕೂಲಿ ಹಣನ ನಿಮ್ಮ ಅಕೌಂಟಿಗೆ ಕಳಿಸ್ಬೇಕು ಅನ್ನೋದು ನಿಯಮ. ಅದು ನಿಮ್ಗೆ ಕೇಳುವಂಥ ಹಕ್ಕಿದೆ, ಇವ್ರು ಕೊಡುವಂಥ ಅಧಿಕಾರ ಇದೆ. ಅದನ್ನ ಸರಿಯಾದ ರೀತಿಯಲ್ಲಿ ಆಗ್ತಾ ಇದೆಯಾ? ಈಗ ಮೇಡಮ್ ಅವ್ರು ಹೇಳೋದ್ರಲ್ಲ, 100 ದಿವಸ ಉದ್ಯೋಗ ಕೊಡ್ತೀವಿ, 316 ರೂಪಾಯಿ ಕೂಲಿ ಕೊಡ್ತೀವಿ, ನೀವು ಬದು ನಿರ್ಮಾಣ ಮಾಡಿ ಸಮುದಾಯದ ಕಾಮಗಾರಿ ಮಾಡಿ ಅಂತ ಹೇಳೋದಲ್ಲ. ಆ ಒಂದು ಎಲ್ಲ ಪ್ರಕ್ರಿಯೆಗಳು ಕಾನೂನಾತ್ಮಕವಾಗಿ ಕಾನೂನಿನ ವ್ಯಾಪ್ತಿಯೊಳಗೆ ನಡೀತಿದೆ ಅನ್ನೋದ್ರ ಬಗ್ಗೆ ನಾವೇ ಆಡಿಟ್ ಮಾಡ್ಕೊಳ್ಳೋದು ಸೋಷಿಯಲ್ ಆಡಿಟ್. ಈಗ ಏನೆಲ್ಲ ಆಗಿತ್ತು ಹಿಂದೆ, ಯಾವ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ, ಅದರಿಂದ ನಮ್ಮ ಸಾರ್ವಜನಿಕವಾಗಿ ಏನು ಬಳಕೆ ಆಗಿದೆ, ನಮಗೇನು ಉಪಯೋಗ ಆಗಿದೆ, ಮತ್ತು ನಾವು ಆ ಸ್ಕೀಮ್ನ ಅನುಷ್ಠಾನ ಮಾಡ್ಬೇಕಾದ್ರೆ ನಾವೇನೆಲ್ಲ ಸಮಸ್ಯೆಗಳನ್ನ ಅನುಭವಿಸ್ತೀವಿ, ಆ ಸಮಸ್ಯೆ ಬಗೆಹರಿಸ್ಕೊಳ್ಳೋಕ್ಕೆ ನಾವು ಏನು ಕ್ರಮಗಳು ಮಾಡಬೇಕು, ಆ ಸಮಸ್ಯೆ ಬರದಂತೆ ನಾವು ಏನು ಎಚ್ಚರ ವಹಿಸ್ಬೇಕು ಅನ್ನೋದ್ರ ಬಗ್ಗೆ ಸಾರ್ವಜನಿಕರು ಚರ್ಚೆ ಮಾಡಬೇಕಾಗಿರುತ್ತೆ. ಈಗ ನಾನು ಈಗ ಕಳೆದ ಒಂದು ವಾರದಿಂದ ಆಡಿಟ್ ಮಾಡ್ತಾ ಇದ್ದೀನಿ. ಎಲ್ಲ ನಿಮ್ಮ ಗ್ರಾಮ ಪಂಚಾಯತ್ ಏನೆಲ್ಲ ಖರ್ಚಾಗಿತ್ತು ಅದ್ರದ್ದು ಮಾಹಿತಿ ತಗೊಂಡು ಅಷ್ಟು ಕಡತಗಳನ್ನ ನಾವು ವೆರಿಫೈ ಮಾಡಿದ್ದೀನಿ. ನಂತರದಲ್ಲಿ ಸ್ಥಳಗಳನ್ನು ಭೇಟಿ ಮಾಡಿದ್ದೀನಿ. ಸ್ಥಳಗಳನ್ನ ಪರಿಶೀಲನೆ ಮಾಡಿ ಭೌತಿಕವಾಗಿ ಏನೆಲ್ಲ ನಮ್ಗೆ ಗಮನಿಸಿದೀನಿ ಅನ್ನೋ ಅಂಶಗಳನ್ನ ನಾನು ಒಂದು ವರದಿ ಮಾಡಿದ್ದೀನಿ. ನಂತರದಲ್ಲಿ ಕೆಲವು ಉದ್ಯೋಗ ಚೀಟಿದಾರನ್ನು ಭೇಟಿ ಮಾಡಿದ್ದೀವಿ. ಈಗ 12 ತಿಂಗಳಿಂದ ಕೂಲಿ ಬಂದಿಲ್ಲ ಅಂತೇಳಿ ಒಬ್ಬರು ದೂರ ಹೇಳಿದ್ರು. ನಿಜ ಅದು. ಇಲ್ಲಿ ಏನು ಅಂದರೆ ಈಗ ನರೇಗಾದಲ್ಲಿ ನಾವು ಒಂದು ವಾರದಲ್ಲಿ ನಿಮಗೆ ಹಣ ಕೊಡಬೇಕು ಅಂತ ನಿಯಮ ಮಾಡಿದ್ದೀವಿ. ಆ 15 ದಿವಸದೊಳಗೆ ನಿಮಗೆ ಪೇಮೆಂಟ್ ಆಗಬೇಕು ಅಕೌಂಟಿಗೆ. 7 ದಿವಸದಲ್ಲಿ ಫಸ್ಟ್ ಸಿಗ್ನೇಟ್ರಿ, ಇನ್ನು 7 ದಿವಸದಲ್ಲಿ ಇನ್ನೊಬ್ಬರು ಸೆಕೆಂಡ್ ಸಿಗ್ನೇಟ್ರಿ ಪೇಮೆಂಟ್ ಮಾಡಬೇಕು ಅಂತ ನಿಯಮ ಇರುತ್ತೆ. ಯಾವುದೇ ಚೆಕ್ ಸಿಸ್ಟಮಲ್ಲಿ ನಾವು ಪೇಮೆಂಟ್ ಮಾಡೋದಲ್ಲ. ಇವ್ರದ್ದು ಏನಂದ್ರೆ ಪಾತ್ರ, ಈಗ MB ಬರೆಯುವಂಥವ್ರು ಕಾಲಾವಧಿ ಒಳಗೆ MB ಬರೀಬೇಕು. ನಂತರ NMR MS ಮಾಡುವಂಥವ್ರು MSನ ಅವರು ಕಾಯಕ ಬಂಧುಗಳ ಮೂಲಕ ಅಥವಾ GK ಮೂಲಕ ಅವರು ಭರ್ತಿ ಮಾಡಿ MB ಬರೆದು ನಂತರ ಅಟೆಂಡೆನ್ಸ್ ಕೊಡಬೇಕು. ಇವರ ಒಂದು ಪಾತ್ರ ಇರುತ್ತೆ. ಇವರ ಹಂತದಲ್ಲಿ ಏನಾದರೂ ಡಿಲೇ ಆಯಿತು ಅನ್ನೋದಾದರೆ, ಕಾನೂನನ್ನ ಇವ್ರು ಮೀರಿದ್ರೆ ಅಂಥ ಸಂದರ್ಭಗಳಲ್ಲಿ ಅವ್ರನ್ನ ನಾವು ಇಲ್ಲಿ ಅಕೌಂಟಬಿಲಿಟಿ ಮಾಡ್ತೀವಿ, ಹೊಣೆಗಾರಿಕೆ ಮಾಡ್ತೀವಿ. ಇವರಿಂದ ಇದು ತಡ ಆಯಿತು, ವಿಳಂಬ ಆಯಿತು ಅಂತೇಳಿ. ಕೆಲವೊಮ್ಮೆ ಸರ್ಕಾರದ ಹಂತದಲ್ಲಿ ಲೇಟಾಗಿ ಬಂತು ಅಂದ್ರೆ ಕೂಲಿ, ಅದು ಸರ್ಕಾರದ ಒಂದು ಇದಾಗಿರುತ್ತೆ, ಕಂಪ್ಲೇಂಟ್ ಆಗಿರುತ್ತೆ. ಈ ಕೆಲವು ವರದಿಗಳನ್ನೆಲ್ಲ ಕೇಂದ್ರ ಸರ್ಕಾರ ಕೇಳಿರ್ತಾರೆ. ಆ ಸರಿಯಾದ ಸಂದರ್ಭದಲ್ಲಿ ಕೊಡಲ್ಲ ಅವ್ರು ವರದಿನ. ವರದಿ ಕೊಡದಾಗ ಸಂದರ್ಭಗಳು ಕೊಡಲ್ಲ ಅವ್ರ ದುಡ್ಡನ್ನ. ಈಗ ಪ್ರತಿಯೊಂದು ಪಂಚಾಯತಿಯಲ್ಲೂ 6 ತಿಂಗಳಿಗೆ ಒಂದು ಗ್ರಾಮ ಸಭೆ ಮಾಡಬೇಕು, ಸೋಷಿಯಲ್ ಆಡಿಟ್ನ ಅದೆಲ್ಲ ಅಪ್ಲೋಡ್ ಮಾಡಬೇಕು ಆನ್ಲೈನಲ್ಲಿ ಅಂತೇಳಿ ನಿಯಮ ಇರೋದು. ನಾವು ಕಳೆದ ವರ್ಷದಲ್ಲಿ ಇದೇ ಮೊದಲನೇ ಬಾರಿ ಮಾಡ್ತಾ ಇರೋದು, ಒಂದು ವರ್ಷನೇ ಆಡಿಟ್ ಮಾಡಿರಲಿಲ್ಲ. ಇಲ್ಲಿ ಏನಾಗುತ್ತೆ, MSನಲ್ಲಿ ಅಪ್ಲೋಡ್ ಮಾಡೋದನ್ನೆಲ್ಲ ಅಲ್ಲಿ ನೋಡ್ತಾ ಇರ್ತಾರೆ. ಕೆಲವು ಈಗ ನಮ್ಮ ಒಂದು ರಾಯಚೂರು, ಗದಗು ಆ ಕಡೆ ಜಿಲ್ಲೆಗಳಲ್ಲಿ ಫೇಕ್, ಒಂದು ಫ್ಯಾಮಿಲಿ 4 ಜಾಬ್ ಕಾರ್ಡು, 3 ಜಾಬ್ ಕಾರ್ಡ್ ಕೊಡೋದು ಈ ಥರ ಆಗಿರುವಂಥದ್ದು.
ಈ ಒಂದು ಕಾರಣಕ್ಕೆ ಏನಾಗುತ್ತೆ, ಕೇಂದ್ರ ಸರ್ಕಾರ ನೇರವಾಗಿ ಆನ್ಲೈನ್ ಪೇಮೆಂಟ್ ಮಾಡ್ಬೇಕಾದ್ರೆ ವಿಳಂಬ ಆಗಿರುವಂಥದ್ದು. ಒಂದು ಸರ್ಕಾರದ ಹಂತದಲ್ಲಿ ವಿಳಂಬ ಆಯಿತು ಅಂದರೆ ಅದಕ್ಕೆ ಯಾವುದೇ ವಿಳಂಬ ಭತ್ಯೆ ಬರೋದಿಲ್ಲ. ಬಟ್ ನಮ್ಮ ಹಂತದಲ್ಲಿ ಯಾವ್ದಾದ್ರು ಕಾರಣಕ್ಕೆ ವಿಳಂಬ ಆಗಿದ್ರೆ ಅದು ವಿಳಂಬ ಭತ್ಯೆ ಪಡೆಯೋಕ್ಕೂ ನೀವು ಹಕ್ಕುಳ್ಳವರಾಗಿರ್ತೀರಿ. ನೀವು ಕಂಪ್ಲೇಂಟ್ ಬೇಕಾದ್ರೆ ಲಾಡ್ಜ್ ಮಾಡ್ಬೋದು. ಮತ್ತು ಕೆಲಸ ಕೊಟ್ಟಿಲ್ಲ ಅಂದರೆ ನೀವು ನಮಗೆ ನೀವು ಕಂಪ್ಲೇಂಟ್ನ ಇಲ್ಲಿ ಕೊಡ್ಬೋದು, ನಿಮ್ಮ ಸಭೆ ಇದು. ಜೊತೆಗೆ ನಾವು ಹಿರಿಯ ನಾಗರಿಕರು ವಯಸ್ಸಾಗಿದೆ ನಮಗೆ, ನಾವು ಕೆಲಸ ಮಾಡ್ತೀವಿ, ನಮಗೆ ಕೆಲಸ ಕೊಡಬೇಕು ಅಂದಾಗ ನಾನೇನಾದರೂ ಕೊಡಲೇಬೇಕು. 65 ವರ್ಷ ಮೀರಿದ್ರು ನಿಮ್ಗೆ ಕೆಲಸ ಕೊಡಬೇಕು. ನಾನು 90 ವರ್ಷ ನನಗೆ ಆಗಿದೆ, ನಾನು ಕೆಲಸ ಕೊಡಬೇಕಾದ್ರೆ ಕೊಡಬೇಕು ಅನ್ನೋದು ನಿಯಮ ಇರೋದು. ಅವ್ರಿಗೆ ಏನು ಮಾಡ್ತೀವಿ, ರಿಯಾಯಿತಿ ಕೊಡ್ತೀವಿ 50% ಶೇಕಡದಷ್ಟು. ಏನು ಒಂದು 18ರಿಂದ 65 ವರ್ಷದವ್ರು ದುಡಿತಾರೆ, ಅದರಲ್ಲಿ ಅರ್ಧ ಭಾಗ ಕೆಲಸ ಮಾಡಿದ್ರೆ ಸಾಕು ನಿಮಗೆ ಉದ್ಯೋಗ ಖಾತ್ರಿಯಲ್ಲಿ ಕೆಲಸ ಕೊಟ್ಟು 316 ರೂಪಾಯಿ ಏನು ಮೇಡಮ್ ಹೇಳೋದು ನಿಯಮ ಇರೋದು. ಅದ್ರ ಜೊತೆಗೆ ಯಾರು ವಿಕಲಚೇತನರು ನಾವು ಕೈಯಲ್ಲಾಗೋದು ಕೆಲಸ, ಕುಡಿಯೋ ನೀರು ಕೊಡ್ತೀವಿ, ಬರೀ ಜಲ್ಲಿನ ತುಂಬ್ತೀವಿ ಬಕೆಟ್ಗೆ ಅಂತ ಅಂದ್ರೆ ಅವ್ರಿಗೂ ಕೆಲಸ ಕೊಡಬೇಕು ಅನ್ನೋದು ನಿಯಮ. ಒಟ್ಟು ನಿಮ್ಮ ಫ್ಯಾಮಿಲಿಗೆ ಒಂದು ಫ್ಯಾಮಿಲಿಗೆ 100 ಉದ್ಯೋಗ ಕೊಡೋದ್ರ ಮೂಲಕ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಮುದಾಯದ ಆಸ್ತಿ ಮತ್ತು ವೈಯಕ್ತಿಕ ಆಸ್ತಿಗಳ ಸೃಜನೆ ಮಾಡೋದು. ಅಂದ್ರೆ ಈಗ ಅಂತರ್ಜಲ ಅಭಿವೃದ್ಧಿ ಮಾಡುವಂಥ ಕೆಲಸಗಳು, ಕೆರೆ ಕಟ್ಟೆಗಳು ತೆಗೆಯುವಂಥದ್ದು, ಕಾಲುವೆಗಳು ತೆಗೆಯುವಂಥದ್ದು, ಮತ್ತು ಗಿಡ ನೆಡುವಂಥ ಕೆಲಸಗಳನ್ನು ಮಾಡುವಂಥದ್ದು, ಅದು ಕಮ್ಯುನಿಟಿ. ನನ್ನ ವೈಯಕ್ತಿಕವಾಗಿ ಜಮೀನಿದೆ, ನಾನು ವೈಯಕ್ತಿಕವಾಗಿ ನಮ್ಗೆ ಜಾಗ ಐತೆ ಅಂದರೆ ದನದ ಕೊಟ್ಟಿಗೆ ಮಾಡ್ಕೊಳ್ಳೋಕ್ಕೆ, ಕುರಿ ಕೊಟ್ಟಿಗೆ ಮಾಡ್ಕೊ, ಜಮೀನು ಇದೆ ಅಂದರೆ ಜಮೀನಲ್ಲಿ ನಾವು ಬದುಕು ಮಾಡ್ಬೋದು, ಕೃಷಿ ಹೊಂಡ ಮಾಡ್ಬೋದು, ಅಥವಾ ನಮ್ಮ ಹಾರ್ಟಿಕಲ್ಚರ್ ಇಲಾಖೆಯಿಂದ ನೀವು ಬಹುವಾರ್ಷಿಕ ಹಣ್ಣಿನ ಗಿಡಗಳು ಅಂತ ಹೇಳ್ತೀವಿ, ತೆಂಗು, ಮಾವು, ಸಪೋಟ, ಸೀಬೆ, ನುಗ್ಗೆ, ಈ ಥರದ್ದು ಪಪ್ಪಾಯ ಪ್ರದೇಶ ಅಭಿವೃದ್ಧಿ, ಬಾಳೆ ಪ್ರದೇಶ ಅಭಿವೃದ್ಧಿ ಮಾಡೋಕ್ಕೆ ಆ ಇಲಾಖೆಯವ್ರು ಬರ್ತಾರೆ. ಅವ್ರು ನಿಮಗೆ ಎಸ್ಟಿಮೇಟ್ ಇಲಾಖೆ ಸಮೇತ ಅದು ಒಂದು ಅನುಷ್ಠಾನ ಇಲಾಖೆ. ಕೆಲಸ ಬೇಕು ಅಂತೇಳಿ ನೀವು ಕ್ಲಿಯರ್ ಅನುಮೋದನೆ ಮಾಡಿದ್ರೆ ಅವರಿಗೆ ಆ ಇಲಾಖೆ ಮೂಲಕನೂ ಕೆಲಸ ಕೊಡ್ಬೋದು ಅಂತೇಳಿ ಇರುವಂಥದ್ದು. ಹಾಗಾಗಿ ಇಷ್ಟು ಒಟ್ಟಾರೆ ಎಲ್ಲ ಇಲಾಖೆಗಳು ಸಮೇತ ನಿಮ್ಮ ಪಂಚಾಯತಿನಲ್ಲಿ 1/4/2022ರಿಂದ 31/3/2023ರವರೆಗೆ ಕಳೆದ ವರ್ಷದ 12 ತಿಂಗಳ ಅವಧಿಯಲ್ಲಿ ಏನೇನು ಕೆಲಸಗಳು ಮಾಡಿದೆ ಅನ್ನೋದ್ರ ಬಗ್ಗೆ ನಾವೀಗ ಆಡಿಟ್ ಮಾಡಿದ್ದೀವಿ.
ಅಂತಹ ಒಂದು ಮಾಹಿತಿಯನ್ನ ಓದಿ ತಿಳಿಸುವಂತಹ ಒಂದು ಕಾರ್ಯಕ್ರಮವೇ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆ. ನಮ್ಮ ಗ್ರಾಮ ಪಂಚಾಯತಿಲಿ ಏನಾಯ್ತೋ ಗೊತ್ತಿಲ್ಲ ಅಂತಾರೆ. ಈ ಗ್ರಾಮ ಸಭೆಗೆ ಬಂದು ಎಲ್ಲಾನು ತಿಳ್ಕೊಂಡ್ರೆ ಅದ್ರ ಮಾಹಿತಿ ಎಲ್ಲ ಈಗಾಗಲೇ ABPS ಮತ್ತೆ ಎನೇಬಲ್ಡ್ ಮಾಡ್ಬೇಕು, ಅದೆಲ್ಲ ಮಾಡ್ಕೊಂಡು ಒಂದು ದಿನಕ್ಕೆ 316 ರೂಪಾಯಿ ಕೂಲಿ ದುಡ್ಡಿದೆ. ಅದರಲ್ಲಿ ಕೆಲಸವನ್ನ ಮಾಡೋದ್ರ ಮುಖಾಂತರ ಒಂದು ಕುಟುಂಬಕ್ಕೆ 100 ದಿನಗಳ ಉದ್ಯೋಗವನ್ನ ಕೊಡ್ತಾ ಇದೆ ಸರ್ಕಾರ, ಕೇಂದ್ರ ಸರ್ಕಾರದ ಯೋಜನೆ ಇದು. ಅದನ್ನ ಉಪಯೋಗಿಸ್ಕೊಂಡು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೂಲಿ ಕಾರ್ಮಿಕರು ತಮ್ಮ ಜಮೀನುಗಳಲ್ಲಿ ಬದುಗಳನ್ನ ನಿರ್ಮಾಣ ಮಾಡ್ಕೋಬಹುದು, ತಮ್ಮ ಮನೆಗಳನ್ನ ಕಟ್ಕೊಳ್ಳೋದಕ್ಕೂ ಕೂಡ ಕೂಲಿ ಕಾರ್ಮಿಕರಿಗೆ ಆ ಹಣವನ್ನ ನಾವು 90 ದಿನಗಳ ಕೂಲಿ ಪಾವತಿಯನ್ನ ಮಾಡ್ತಾ ಇದ್ದೀವಿ. ಜೊತೆಗೆ ಗ್ರಾಮ ಪಂಚಾಯತಿಯ ಕಮ್ಯುನಿಟಿ ವರ್ಕ್ಗಳನ್ನು ಸಹ ಮಾಡಿದೀವಿ. ಅದರಲ್ಲಿ 22-23ನೇ ಸಾಲಿನಲ್ಲಿ ಆಗಿರ್ತಕ್ಕಂತಹ ಒಂದು ಕಾಮಗಾರಿಗಳ ವರದಿಯನ್ನ ಇವಾಗ ನಮ್ಮ ನಾರಾಯಣ್ ಸರ್ ಅವರು ವರದಿ ಮಂಡಿಸ್ತಾರೆ. ಅದನ್ನ ತಾವು ಕೇಳ್ಕೊಂಡು ದಯಮಾಡಿ ಯಾರು ಮಾತಾಡದೆ ಸೈಲೆಂಟ್ ನನ್ನ ಮಾತನ್ನ ಮುಗಿಸ್ತಾರೆ.